ಪ್ರಯಾಗ್ರಾಜ್ನ ಕುಂಭಮೇಳದಲ್ಲಿ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದುರಂತದಲ್ಲಿ ಬೆಳಗಾವಿಯ ನಾಲ್ವರು ದುರ್ಮರಣಕ್ಕೀಡಾಗಿದ್ದಾರೆ. ವಡಗಾವಿ ನಿವಾಸಿ ಜ್ಯೋತಿ ಹತ್ರವಾಟ್ ಮೇಘ, ಬೆಳಗಾವಿ ನಗರದ ಶೆಟ್ಟಿಗಳ್ಳಿಯ ಅರುಣಾ ಕೋಪರ್ಡೆ, ಶಿವಾಜಿನಗರದ ನಿವಾಸಿ ಮಹಾದೇವಿ ಸೇರಿದಂತೆ ನಾಲ್ವರು ಸಾವನ್ನಪ್ಪಿದ್ದಾರೆ. ಮಹಾಕುಂಭ ಮೇಳದಲ್ಲಿ ಸಾವನ್ನಪ್ಪಿರುವವರ ಸಂಖ್ಯೆ ನಾಲ್ಕಕ್ಕೆ ಏರಿಕೆಯಾಗಿದೆ. ಅರುಣಾ ಕೋಪರ್ಡೆ ಪತ್ನಿಗೆ ಗಾಯಗಳಾಗಿದೆ, ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೀತಿದ್ದಾರೆ. ವಿಷಯ ತಿಳಿದು ಮನೆಗೆ ಸಂಬಂಧಿಕರು ಆಗಮಿಸ್ತಾ ಇದ್ದಾರೆ. ಮೃತಪಟ್ಟಿರುವಂತಹ ತಾಯಿ ಮಗಳ ನಿವಾಸಕ್ಕೆ ಶಾಸಕ ಅಭಯ್ ಪಾಟೀಲ್ ಭೇಟಿ ನೀಡಿ ಸಾಂತ್ವನ ಹೇಳಿದ್ದಾರೆ.
ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮಾತನಾಡೋದಕ್ಕೆ ಖುದ್ದಾಗಿ ಬೆಳಗಾವಿ ಡಿಸಿ ಮೊಹಮ್ಮದ್ ರೋಷನ್ ಅವರು ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ಹಲೋ, ನಮಸ್ತೆ.
ಸರ್ ನಮಸ್ತೆ. ಆರಂಭದಲ್ಲಿ ಇಬ್ರು ಅಂತ ಹೇಳಲಾಗ್ತಾ ಇತ್ತು ಸರ್, ಈಗ ನಾಲ್ಕು ಬಹಳ ಗಂಭೀರತೆ ಪಡೆದುಕೊಳ್ತಾ ಇದೆ ಅಂತ ಅನಿಸ್ತಾ ಇದೆ. ಏನ್ ಡೀಟೇಲ್ಸ್ ಸಿಗ್ತಾ ಇದೆ ಸರ್ ತಮಗೆ ಅಲ್ಲಿಂದ?
ನಾವು ನಾವು ತಹಶೀಲ್ದಾರ್ನು ಅವರ ಮನೆಗೆ ಕಳಿಸಿದ್ದೀವಿ.
ಓಕೆ
ಅವರಲ್ಲಿ ಸ್ಪಾಟ್ ವೆರಿಫಿಕೇಶನ್ ಮಾಡಿಕೊಂಡು ಕನ್ಫರ್ಮೇಶನ್ ರಿಪೋರ್ಟ್ ನಮಗೆ ಕೊಡ್ತಾರೆ.
ಓಕೆ ಫೈನ್.
ಆದರೆ ನಾವು ಸ್ಪೆಷಲ್ ಡಿ ಸಿ ಅವರ ಅಧ್ಯಕ್ಷತೆಯಲ್ಲಿ ಒಂದು ತಂಡವನ್ನು ಇಮಿಡಿಯೇಟ್ಲಿ ಪ್ರಯಾಗ್ರಾಜ್ಗೆ ಕಳಿಸ್ತಾ ಇದ್ದೀವಿ.
ಓಕೆ ಹ್ಮ್ ಹ್ಮ್
ಅವರ ಜೊತೆ ಆ ತಂಡದಲ್ಲಿ ಸೀನಿಯರ್ ಪೊಲೀಸ್ ಆಫೀಸರ್ಸ್ ಇರ್ತಾರೆ.
ಓಕೆ
ಅವರಲ್ಲಿ ಹೋಗಿ ಕೋಆರ್ಡಿನೇಷನ್ ಮಾಡಲಿಕ್ಕೆ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಪ್ರಯಾಗ್ರಾಜ್ ಜೊತೆ ಅವರು ಈಗಲೇ ಬಿಡ್ತಾರೆ ಇಲ್ಲಿಂದ.
ಹ್ಮ್ ಹ್ಮ್ Okay okay okay.
So ಅಲ್ಲಿಂದ ಏನಾದರೂ ಅವರಿಗೆ ಕೋಆರ್ಡಿನೇಷನ್ ಬೇಕು, ಯಾರು ಯಾರಾದರೂ ಇಂಜೂರ್ ಆಗಿದ್ದಾರೆ ಅಂದರೆ ಅವ್ರಿಗೆ ಸ್ವಲ್ಪ ಟ್ರೀಟ್ಮೆಂಟ್ ಕೊಡಿಸ್ಲಿಕ್ಕೆ. ಇದು ಬೇರೆ ಗಂಭೀರ ಗಾಯಗಳು ಹಾಗೂ ಯಾರು ತೀರ್ಕೊಂಡಿದ್ದಾರೆ ಅಂತ ನಾವಿನ್ನೂ ಕನ್ಫರ್ಮ್ ಮಾಡಲಿಕ್ಕೆ ಆಗಲ್ಲ.
ಓಕೆ.
ಅದು district administration U P ಸೈಡಿಂದ ಅವ್ರು ನಮಗೆ ಹೇಳಬೇಕಾಗುತ್ತೆ.
ಈಗ ನಾಲ್ಕು ಕನ್ಫರ್ಮ್ ಅಲ್ವಾ ಸರ್ ಇದು ನಾಲ್ಕು?
ಈಗ ಈಗ ಅಲ್ಲಿ ಸಂಬಂಧಿಕರು ಹೇಳ್ತಾ ಇದ್ದಾರೆ ಅಲ್ಲಿ ಕನ್ಫರ್ಮ್ ಆಗಿದೆ ಅಂತ.
ಓಕೆ.
ಆದರೆ from district administration side official ನಮಗೆ ಅಲ್ಲಿಂದ ಕನ್ಫರ್ಮೇಶನ್ ಆದ ನಂತರ ನಾವು ಡಿಕ್ಲೇರ್ ಮಾಡಲಿಕ್ಕೆ ಆಗುತ್ತೆ.
ಹ್ಮ್ hmm ಓಕೆ ಓಕೆ ಸರ್, ಈಗ ಟೋಟಲಿ ಬೆಳಗಾವಿ ಡಿಸ್ಟಿಕ್ ಇಂದ ಹಾಂ
ನಾವು ಜಿಲ್ಲಾಡಳಿತದಿಂದ ನಾವು ಜಿಲ್ಲಾಡಳಿತದಿಂದ ಆ ಕುಟುಂಬಸ್ಥರಿಗೆ ನಾವು ಸಾಂತ್ವನವನ್ನು ವ್ಯಕ್ತಪಡಿಸ್ತೀವಿ.
okay yes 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 sir, ಈಗ ಬೆಳಗಾವಿ ಡಿಸ್ಟಿಕ್ ಇಂದ ಎಷ್ಟು ಜನ ಹೋಗಿದ್ದಾರೆ, ಆ ಬಗ್ಗೆ ಏನಾದರೂ ಡೀಟೇಲ್ಸ್ ತಗೊಂಡಿದ್ದಾರೆ ಸರ್? ಈಗ ಲಿಸ್ಟ್ ಏನಾದ್ರು ಸಿಕ್ಕಿದೆ ತಮಗೆ?
ಇದು ಇದು ನಾವು ರೈಲ್ವೆ ಡಿಪಾರ್ಟ್ಮೆಂಟ್ ಹಾಗೂ ಬಸ್ ಸರ್ವಿಸ್ ಅವರಿಗೆ ಹೇಳಿದ್ದೀವಿ.
ಹೌದು ಹೌದು.
ಅಲ್ಲಿಂದ ಮಾಹಿತಿ ಸಿಗೋ ಸಾಧ್ಯತೆಗಳಿದೆ.
ಓಕೆ.
ಆದರೆ ಈ ಪ್ರೈವೇಟ್ ಟೂರ್ ಆಪರೇಟರ್ಸ್ ಯಾರ್ಯಾರು ಹೋಗಿದ್ದಾರೆ ಅವರು ಸ್ವಲ್ಪ ಟೈಮ್ ತಗೊಂಡು ನಾವು ಹೇಳ್ತೀವಿ ಅಂತ ಹೇಳ್ತಾರೆ.
ಹ್ಮ್ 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 ಸರ್, ಫ್ಲೈಟ್ಗಳು ಕೂಡ ಬುಕ್ ಆಗಿತ್ತು ಅನ್ನೋ ಮಾಹಿತಿ ಇತ್ತು. ಸೊ ಅಲ್ಲಿ ಡೀಟೇಲ್ಸ್ಗಳು ತಗೊಂಡಿದ್ರ ಸರ್?
ಅದನ್ನು ಹೇಳಿದ್ದೀವಿ. ಮ್ಯಾನೇಜರ್ಗೂ ನಾವು ಲೆಟರ್ ಬರ್ದಿದ್ದೀವಿ ಈಗ.
ಓಕೆ ಓಕೆ
ಅವ್ರಿಗೂ ಫೋನ್ ಮಾಡಿ ನಾನು ಮಾತಾಡಿದ್ದೀನಿ.
ಓಕೆ
because ಅವೆಲ್ಲ ಕನೆಕ್ಟಿಂಗ್ ಫ್ಲೈಟ್ಸ್ ಇರುತ್ತೆ, ಅದನ್ನು ಅವರು ಪಾಪ ಸಂಗ್ರಹಣೆ ಮಾಡಿ ಕೊಡ್ತೀನಿ ಅಂತ ಹೇಳಿದರು.
ಹ್ಮ್ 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 ಓಕೆ. ಹಾಂ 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 ಸೊ ಅಂದಾಜು ಎಷ್ಟು ಜನ ಹೋಗಿದ್ದಾರಂತ ಹೇಳ್ತಾ ಇದ್ದಾರೆ ಸರ್ ಈಗ? ಅಂದ್ರೆ ಒಂದು ಅಂದಾಜು ಸಿಗ್ತಾ ಇದೆ ನಿಮಗೆ ಇಷ್ಟು ಜನ ಹೋಗಿರ್ಬೋದು ಅಂತ ಡಿಸ್ಟಿಕ್ ಇಂದ?
ಇನ್ನು ಅಂದಾಜು ಇಲ್ಲ ನಮ್ಮ ಹತ್ರ.
ಓಕೆ,
ಸದ್ಯಕ್ಕೆ ನಮ್ಮ ಪ್ರಯಾರಿಟಿ ಏನಿದೆ ಅಂದ್ರೆ ಯಾರಲ್ಲಿ ಇಂಜೂರ್ ಆಗಿದ್ದಾರೆ ಅವರನ್ನು ಸೇಫ್ಲಿ ವಾಪಸ್ ಜಿಲ್ಲೆಗೆ ಕರ್ಕೊಂಡು ಬರೋದು ನಮ್ಮ ಜವಾಬ್ದಾರಿ ಆಗುತ್ತೆ.
ಓಕೆ ಓಕೆ ಸರ್, ಈಗ ಈ ನಾಲ್ಕು ಜನರ ಏನು ನೋಡ್ತಾ ಇದೀವಿ ನಾವು ಡೆತ್ ಆಗಿರೋ ಡೀಟೇಲ್ಸ್ಗಳನ್ನ, ಇವರೆಲ್ಲರೂ ಒಂದೇ ಟೀಮಲ್ಲಿ ಇದ್ದಂಥವ್ರಾ?
ಅದನ್ನು ಅದು ಎರಡು ಟೀಮ್ ಅಂತ ನಮಗೆ ಮಾಹಿತಿ ಇದೆ.
ಓಕೆ,
ಅದನ್ನು ನಾವು ನಮ್ಮ ತಹಶೀಲ್ದಾರ್ ರಿಪೋರ್ಟ್ ಬಂದ ನಂತರ ಕನ್ಫರ್ಮ್ ಮಾಡಿಕೊಂಡು ನಾವು ಮಾಧ್ಯಮಗೋಷ್ಠಿ ಮಾಡ್ತೀವಿ.
ಹಾಂ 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 ಓಕೆ ಓಕೆ ಸರ್, ಎಷ್ಟು ಜನ ಹೋಗ್ತಾ ಇದ್ದಾರೆ ಟೀಮ್ ಅಲ್ಲಿಗೆ?
ಈಗ ಸದ್ಯಕ್ಕೆ ಮೂರು ಜನ ಇರ್ತಾರೆ.
ಓಕೆ,
ಇಬ್ಬರು ಪೊಲೀಸ್ ಆಫೀಸರ್ಸ್, ಒಬ್ಬ senior administrative officer, special D C ಅವರು ಇರ್ತಾರೆ.
Fine sir.
ಅವರಲ್ಲಿ ಹೋಗಿ ಕೋಆರ್ಡಿನೇಟ್ ಮಾಡ್ತಾರೆ.
ಓಕೆ, ತಾವು ಯಾರ ಜೊತೆ ಕಾಂಟ್ಯಾಕ್ಟ್ ಅಲ್ಲಿ ಇದ್ದೀರಿ ಸರ್ ಈಗ ಅಲ್ಲಿಂದ ಪ್ರಯಾಗ್ರಾಜ್ನಿಂದ ಯಾರ ಜೊತೆ ಕಮ್ಮಿ?
ಯು ಪಿನಲ್ಲಿ ಇರುವಂತ ಸೀನಿಯರ್ I A S officer ಜೊತೆ ಕಾಂಟ್ಯಾಕ್ಟ್ ಅಲ್ಲಿ ಇದ್ದೀವಿ. ಹಾಗೂ ಸರ್ಕಾರ ವತಿಯಿಂದನೂ ನಮ್ಮ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರ ಜೊತೆನೂ ನಾವು ಕಂಪ್ಲೀಟ್ಲಿ ಕೋಆರ್ಡಿನೇಷನ್ ಅಲ್ಲಿ ಇದ್ದೀವಿ.
ಓಕೆ
ಸ್ಟೇಟ್ ಲೆವೆಲ್ ಇಂದನೂ ಅವರೊಂದು ತಂಡನಲ್ಲಿ ಕಳಿಸ್ತಾರೆ.
okay, how is the position sir, ಈಗ ಹೇಗಿದೆ ಅಂತ ಸಿಚುವೇಶನ್ ಅಲ್ಲಿ ಪ್ರೆಸೆಂಟ್?
ಈಗ ಅಲ್ಲಿ congregation is large, so but will be able to at least help our people.
Okay, ಹಾಂ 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 ಸರ್, ಒಂದಿಷ್ಟು ಬೆಳಗ್ಗಿಂದ ನಾವು ಒಂದಿಷ್ಟು ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡ್ತಾ ಇದ್ದೀವಿ, ಅಂದ್ರೆ ಏನು ಪ್ರಾಬ್ಲಮ್ ಇಲ್ಲ, ಬರೋರು ಬರಬಹುದು ಪುಣ್ಯ ಸ್ನಾನಕ್ಕಾಗಿ ಅಂತ ಒಂದಿಷ್ಟು ಜನ ಪೋಸ್ಟ್ ಮಾಡ್ತಾ ಇದ್ರು ಅಲ್ಲಿ ಹೋದಂಥವ್ರು. ಆದ್ರೆ ಇಲ್ಲಿ ಮತ್ತೊಂದು ಕಡೆ ಈ ರೀತಿಯಾಗಿ ಮೇಲಿನ ಮೇಲೆ ಸಾವುಗಳ ಪ್ರಕರಣ ಕೇಳ್ತಾ ಇದೀವಿ ನಾವು.
ಅಲ್ಲಿ ಯು ಪಿದಿಂದ ಅವರು ರಶ್ ಜಾಸ್ತಿ ಇದೆ ಅಂತಾನೆ ಅವರು ಅಲ್ಲಿ ಹೇಳ್ತಾ ಇದ್ದಾರೆ.
ಹಾ, ಹೌದು ಹೌದು ಹೌದು. ಓಕೆ ಓಕೆ,
ಎಲ್ಲರೂ ಸಂಗಮ್ಗೆ ಬರೋ ಸಾಧ್ಯ ಸಾಧ್ಯತೆ ಇಲ್ಲ, ಎಲ್ಲೆಲ್ಲಿ ಅವಕಾಶ ಇದೆ ಅಲ್ಲಲ್ಲಿ ತಾವು ಸ್ನಾನ ಮಾಡಿ ಅಂತ ಅವರು ಹೇಳ್ತಾ ಇದ್ದಾರೆ.
ಹಾಂ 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 ಓಕೆ ಓಕೆ,
ಅದೇ ರೀತಿಯ ಒಂದು ಅಡ್ವೈಸರಿ ನಾವು ಇವತ್ತು ಏನು ನಮ್ಮ ಮೀಡಿಯಾ ಫ್ರೆಂಡ್ಸ್ ಇದ್ದಾರೆ ಅವರ ಮುಖಾಂತರ ನಾವು ಹೇಳಿದ್ವಿ.
ಹ್ಞೂ Fine sir, fine sir. ಅಲ್ಲಿ ಯು ಪಿ ಗೌರ್ಮೆಂಟ್ ಒಂದು ಸ್ಪೆಷಲ್ ಫೋರ್ಸ್ ರೆಡಿ ಮಾಡಿದೆ ಅಂತ ಸರ್, ಅಲ್ಲಿ ಅವ್ರ ಜೊತೆ ಯಾರಾದರೂ ನಿಮಗೆ ಕಮ್ಯುನಿಕೇಶನ್ ಅಲ್ಲಿ ಇದ್ದಾರಾ ಅಲ್ಲಿ ಅವರು?
ತಂಡದವರು ಅಲ್ಲಿ ಹೋಗಿ ಅವರನ್ನೇ ಕಾಂಟ್ಯಾಕ್ಟ್ ಮಾಡ್ತಾರೆ.
ಓಕೆ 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 ಅಲ್ಲ, ತಮಗೀಗ ಏನೇ ಆಗ್ತಾ ಇದೆ ಸದ್ಯಕ್ಕೆ, ಎಷ್ಟು ಜನ ಇದ್ದಾರೆ ಇಲ್ಲಿಂದ ಹೋದಂಥವ್ರು, ಎಷ್ಟು ಜನ, ಆ ಬಗ್ಗೆ ಡೀಟೇಲ್ಸ್ ತೆಗೆದುಕೊಳ್ಳೋಕೆ?
ಅದು ಅದು ನಾವೇ ನೋಡ್ಬೇಕಾಗುತ್ತೆ.
ಓಕೆ,
ನಮ್ಮ ಸೈಡಿಂದ ಇಲ್ಲಿಂದ ಎಷ್ಟು ಜನ ಹೋಗಿದ್ದಾರೆ, ಈ ಸ್ಥಳೀಯ ರಿಪೋರ್ಟ್ ಮತ್ತೆ ಇಲ್ಲಿರುವಂತ ಇದು ನಮ್ಮ ಏಜೆನ್ಸೀಸ್ ಅವರ ಮುಖಾಂತರನೇ ನಾವು ಸಂಗ್ರಹಣೆ ಮಾಡ್ತೀವಿ.
ಹ್ಮ್ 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 ಓಕೆ,
ಅಲ್ಲಿ ಅವರಿಗೆ ಕೆಲಸ ಒತ್ತಡಗಳು ಜಾಸ್ತಿ ಇರುತ್ತೆ, ಈ ಕೆಲಸ ನಾವೇ ಮಾಡ್ಕೊಂತೀವಿ.
ಹ್ಮ್ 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 ಓಕೆ ಓಕೆ ಸರ್, ಈಗ ಇನ್ನೂ ನಡೀತಾ ಇದೆ ಕುಂಭಮೇಳ, ತುಂಬಾ ಜನ ಇನ್ನೂ ಬುಕಿಂಗ್ ಮಾಡೋದ್ರಲ್ಲೇ ಇದ್ದಾರೆ. ಸೊ ಅದು ಹೇಗೆ ಸರ್, ಯಥಾ ಪ್ರಕಾರ ನಡೀತಾ ಇರುತ್ತಾ ಹೇಗೆ?
ಹಾ, ಅದು ಏನಿದೆ ಇವತ್ತೇ ಅಲ್ವಾ ಮೇಜರ್ ಲೋಡ್ ಇರೋದಲ್ಲಿ.
ಹೌದು ಹೌದು, ಅಮಾವಾಸ್ಯೆ.
ಇವತ್ತು ಒಂದ್ ದಿವಸ ಅಮಾವಾಸ್ಯೆ ಇದೆ, ಅದರಿಂದ ಇವತ್ತೇ ಜಾಸ್ತಿ ಇರೋ ಇರುತ್ತೆ ಲೋಡ್, ಆಮೇಲೆ ಕಡಿಮೆ ಆಗ್ತಾ ಹೋಗುತ್ತೆ.
ಹೌದು ಹೌದು, ಹ್ಮ್ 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 ಹ್ಮ್
ಸೊ ಆ ನಿಟ್ಟಿನಲ್ಲಿ ಯು ಪಿ ಇಂದ ಏನಾದರೂ ನಮಗೆ ಉತ್ತರ ಪ್ರದೇಶದಿಂದ ಏನಾದರೂ ಅಡ್ವೈಸರಿ ಬಂದಿದೆ ಅಂದ್ರೆ ಅದರ ಪ್ರಕಾರ ನಾವು ಅಡ್ವೈಸ್ ಕೊಡ್ತೀವಿ.
ಎಸ್, ಓಕೆ,
ಸದ್ಯಕ್ಕೆ ನಮ್ಮ ಅಡ್ವೈಸ್ ಏನಂದ್ರೆ ಅಲ್ಲಿ ಬೇರೆ ಬೇರೆ ಜಾಗಗಳಲ್ಲಿ ಅವರು ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ.
ಹಾಂ, fine sir.
ಸ್ವಲ್ಪ ನಮ್ಮ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಇಂದ ಏನ್ ಅಡ್ವೈಸರಿ ಇದೆ ಅದರ ಪ್ರಕಾರ ಅವರು ಪ್ಲಾನ್ ಮಾಡ್ತಾರೆ.
Okay sir, okay, thank you thank you so much sir news eighteen ಜೊತೆ ಮಾತನಾಡಿದ್ದಕ್ಕೆ.
Thank you.
ದುರ್ಮರಣಕ್ಕೀಡಾದಂತಹ ಈ ವ್ಯಕ್ತಿಗಳ ಫೋಟೋ ನೋಡ್ತಾ ಇದ್ದೀವಲ್ಲ ನಾವು. ಈ ಇವರ ಮನೆಗಳಲ್ಲಿ ಆಕ್ರಂದನ ಮುಗಿಲು ಮುಟ್ಟಿದೆ. ಅವರ ಕುಟುಂಬಸ್ಥರು ಮಾತನಾಡಿದ್ದಾರೆ ನೋಡಿ. ಬೆಳಗಾವಿಯ ಡಿಸಿ ಮಾತನಾಡಿದ್ರು ನ್ಯೂಸ್ ಏಟೀನ್ ಜೊತೆಗೆ. ನಿರಂತರವಾಗಿ ಯುಪಿಯಿಂದ ಅಲ್ಲಿ ನೇಮಕ ಆಗಿರುವಂತಹ I A S ಅಧಿಕಾರಿಗಳ ಜೊತೆಗೆ ನಿರಂತರವಾಗಿ ಸಂಪರ್ಕದಲ್ಲಿದ್ದಾರಂತೆ. ಏನೆಲ್ಲ ಆಗ್ತಾ ಇದೆ ಸದ್ಯಕ್ಕೆ, ಹೇಗಿದೆ ಪರಿಸ್ಥಿತಿ, ಕರ್ನಾಟಕದಿಂದ ಇಲ್ಲಿಂದ ಹೋದಂತವ್ರು ಎಷ್ಟು ಜನ, ಎಲ್ಲಾ ಡೀಟೇಲ್ಸ್ಗಳನ್ನು ತೆಗೆದುಕೊಳ್ತಾ ಇದ್ದಾರೆ.
ತಾಯಿ ಮಗಳು ಹೋಗಿದ್ರು, ತಾಯಿ ಮಗಳು ಮಗಳು ಗೆಳತಿ ಒಬ್ಬರು ಹೋಗಿದ್ರು, ನಮ್ಮ ಮನೆಯವರ ಫ್ರೆಂಡ್ ಒಬ್ರು ಹೋಗಿದ್ರು, ಗೋಕಾಕ ವಿದ್ಯಾ ಸಾಬಳೆ ಅಂತ ಹೇಳಿ. ಎಲ್ಲ ಕೂಡಿ ಈ ರೀತಿ ನೀನು ರಾತ್ರಿ ಸಹಿತ ಫೋನ್ ಮಾಡಿದ್ರು ಅವರು, ತಾಯಿ ಮಗಳು ಇಬ್ಬರು ಮಾತಾಡ್ಯಾರ ವಾಟ್ಸಪ್ನಾಗ. ಎಲ್ಲ ಈ ರೀತಿ ಸಮಸ್ಯೆ ಹಾಕೋದ ಸರ್. ಇವಾಗ ಇಪ್ಪತ್ತಾರು ಜನವರಿ ಸರ್, ಇಪ್ಪತ್ತಾರು ಜನವರಿ ಸುಮಾರು ಮಧ್ಯಾಹ್ನ ಒಂದು ಗಂಟೆಗೆ ಹೋಗಿದ್ರು. ಇವಾಗ ನೋಡಿದ್ರೆ ಈ ರೀತಿ ಬೆಳಗ್ಗೆಯಿಂದ ಪ್ರಯತ್ನ ಮಾಡಲಿಲ್ಲ ಸರ್. ದವಾಖಾನೆ ಯಾವ್ದು ಟ್ರೇಸ್ ಔಟ್ ಮಾಡ್ರಿ, ಟ್ರೇಸ್ ಔಟ್ ಮಾಡ್ರಿ, ಯಾರು ಒಬ್ಬರು ಮಾಹಿತಿ ಕೊಡಲಿಲ್ಲ ಸರ್.
ನಿಮಗೆ ಹೆಂಗ್ ವಿಷಯ ಗೊತ್ತ?
ಈಗ ನ್ಯೂಸ್ ಮ್ಯಾಗ ಗೊತ್ತಾಯ್ತು ಸರ್, ಇದು ಟಿ ವಿ ನ್ಯೂಸ್ ಮ್ಯಾಗ. ಅದ್ರದ ಒಬ್ಬರು ಚಿದಂಬರ ಪತ್ತ ಪಾಟೀಲ್ ಅಂತ ಒಬ್ರು ಅವ್ರ ಜೊತೆ ಮುಖಂಡ ಹೋಗ್ಯಾರ, ಅವ್ರ ಜೊತೆ ಕಾಂಟ್ಯಾಕ್ಟ್ ಮಾಡಿದೆ. ಇವರು ಇಬ್ಬರು ನೋ ಮೋರ್ ಅಂತ ಅವ್ರು ವಿಚಾರ ಹೇಳಿದ ನಂತರ ಆಮೇಲೆ ಇಲ್ಲಿ ಸುದ್ದಿ ಬಂತು ಸರ್ ಟಿ ವಿ ಒಳಗೆ.
ನೀವು ಲಾಸ್ಟ್ ಅವ್ರ ಜೊತೆ ಯಾವಾಗ ಮಾತಾಡಿದ್ರಿ?
ನಿನ್ನೆ ರಾತ್ರಿ ಸುಮಾರು ಹತ್ತು ಗಂಟೆ ಮಾತಾಡಿದ್ವಿ ಸರ್.
ಹಾ, ಏನಂದ್ರೆ?
ಅವಾಗ ಇಬ್ಬರು ಆರಾಮಿದ್ರು, ಚಳಿ ಅದ ಇದದ ಆದಾಗ್ಯೂ ಆರಾಮಿದೆ, ಸ್ವಲ್ಪ ಇದು ಇದು ಗದ್ದಲಾಗ್ಯದ, ಸಾವಕಾಶ ಹೋಗ್ತೇವೆ ಅಂತ ಹೇಳಿದ್ರು.
ಹಾ.
ಆದಾಗ್ಯೂ ಈ ರೀತಿ ನೋಡಿದ್ರೆ ಈ ರೀತಿ ಹಾಕೋದ ಸರ್ ಬೆಳಿಗ್ಗೆ ತಾಯಿ ಮಗಳು.
ಕುಂಭಮೇಳಕ್ಕೆ ಹೋಗಿದ್ದಂಥ ಬೆಳಗಾವಿ ಮೂಲದ ಅರುಣ್ ಕೋಪರ್ಡೆ ಸಾವನ್ನಪ್ಪಿದ್ದಾರೆ. ಗಂಭೀರವಾಗಿ ಗಾಯಗೊಂಡಿದ್ರು ಅರುಣ್, ಚಿಕಿತ್ಸೆ ಪಡೆದುಕೊಳ್ತಾ ಇದ್ರು ಆಸ್ಪತ್ರೆಯಲ್ಲಿ. ಆದ್ರೆ ಈಗ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿರೋದು. ಪತ್ನಿ ಜೊತೆಗೆ ಪ್ರಯಾಗ್ರಾಜ್ಗೆ ಪುಣ್ಯ ಸ್ನಾನಕ್ಕಾಗಿ ಅರುಣ್ ಕೋಪರ್ಡೆ ಹೋಗಿದ್ರು. ಬೆಳಗಾವಿ ಮೂಲದವರಿವರು. ಪ್ರಯಾಗ್ರಾಜ್ ಖಾಸಗಿ ಆಸ್ಪತ್ರೆಗೆ ದಾಖಲಾಗಿದ್ರು. ಆದ್ರೆ ದುರಾದೃಷ್ಟವಶಾತ್ ಚಿಕಿತ್ಸೆ ಫಲಕಾರಿಯಾಗದೆ ಅರುಣ್ ಕೋಪರ್ಡೆ ಸಾವನ್ನಪ್ಪಿದ್ದಾರೆ. ಈಗ ಅವರ ಮನೆಗೆ ತಹಶೀಲ್ದಾರ್ ಕಚೇರಿಯ ಸಿಬ್ಬಂದಿಗಳು ಭೇಟಿ ಕೊಟ್ಟು ಸಾಂತ್ವನ ಹೇಳೋದಕ್ಕೆ ಮುಂದಾಗಿದ್ದಾರೆ. ಅರುಣ್ ನಿವಾಸದಲ್ಲಿ ಸಹಜವಾಗಿ ಆಕ್ರಂದನ ಮುಗಿಲು ಮುಟ್ಟಿದೆ. ತಮ್ಮ ಅಳಲನ್ನ ತೋಡಿಕೊಳ್ತಾ ಇದ್ದಾರೆ ಅವರ ನಿವಾಸಿಗಳು. ಫೋಟೋದಲ್ಲಿ ನೋಡ್ತಾ ಇದ್ವಿ ಅರುಣ್ ಕೋಪರ್ಡೆ ಇವರೇ ಬೆಳಗಾವಿಯಿಂದ ಹೆಂಡತಿಯ ಜೊತೆಗೆ ದಂಪತಿ ಸಮೇತವಾಗಿ ಕುಂಭಮೇಳಕ್ಕೆ, ಮಹಾಕುಂಭಮೇಳಕ್ಕೆ ಹೋಗಿದ್ರು ಪುಣ್ಯ ಸ್ನಾನಕ್ಕಾಗಿ.
आपली धाक धाकटी बहीण. ಏನ್ ದೇವರ ಇಚ್ಛೆ, ಏನು ಏನ್ ಮಾಡ್ಲಿಕ್ಕೆ ಬರ್ತದೆ?
ತುಂಬಾ ಜನ ಹೋಗಿದ್ದಾರೆ ಬೆಳಗಾವಿ ಜಿಲ್ಲೆಯಿಂದ.
ದೇವರ ಇಚ್ಛೆ ಬಂದು ನಾವು ಏನ್ ಮಾಡ್ಲಿಕ್ಕೆ ಬರ್ತದೆ?
ಎರಡು ಮೂರು ಟೀಮ್ಗಳು ಮೊನ್ನೆ ಹೋಗಿತ್ತು ಅಂತ ಮಾಹಿತಿ ಇರೋದು. ಎರಡು ಟೀಮ್ನಲ್ಲಿ ಹೋದಂತಹ ನಾಲ್ಕು ಜನ ದುರ್ಮರಣಕ್ಕೀಡಾಗಿದ್ದಾರೆ ಅನ್ನುವಂಥ ಸದ್ಯದ ಮಾಹಿತಿ ಇದೆ.
ಯಾರು ಯಾರ್ಯಾರು ಹೋಗಿದ್ದಾರೆ?
ಅವ್ರ ಗಂಡ ಹೆಂಡ್ತಿ ರೀ ಮತ್ತು ಅವ್ರದ್ದು.
आपली धाक धाकटी बहीण. ಏನ್ ದೇವರ ಇಚ್ಛೆ, ಏನು ಏನ್ ಮಾಡ್ಲಿಕ್ಕೆ ಬರ್ತದೆ? ದೇವರ ಇಚ್ಛೆ ಬಂದು ನಾವು ಏನ್ ಮಾಡ್ಲಿಕ್ಕೆ ಬರ್ತದೆ?